ನಮಸ್ಕಾರ ಕನ್ನಡ ಬಂಧುಗಳಿಗೆ, ಕನ್ನಡ ರೈತ ಬಾಂಧವರಿಗೆ ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾನು I G Kannur ಅಂತ. ನಾನು I G Kannur Kannada ವ್ಲಾಗ್ನಿಂದ ಮಾತಾಡ್ತಾಯಿದ್ದೀನಿ. ಇವತ್ತು ನಾನು ಎಲ್ಲಿಗೆ ಬಂದಿರ್ಬೋದು ನೀವು ಗೆಸ್ ಮಾಡಿರಿ. ನಾ ಎಲ್ಲಿ ನಿಂತೀನಿ ಅಂದರೆ ಆ್ಯಪಲ್ ಗಿಡದ, ಅಂದ್ರೆ ಸೇಬು ಸೇಬು ಹಣ್ಣಿನ ಗಿಡದ ಮುಂದೆ ನಿಂತಿದ್ದೀನಿ. ಅಂದರೆ ನೀವು ತಿಳ್ಕೊಳ್ಬೋದು, ಸೇಬು ಹಣ್ಣಿನ ಗಿಡದ ಮುಂದೆ ನಿಂತೀನಿ ಅಂದರೆ ಕಾಶ್ಮೀರದೊಳಗೆ ಇರಬಹುದು ಅಂತ, ನಾನು ಕಾಶ್ಮೀರದೊಳಗೆ ಇರಬಹುದು ಅಂತ. ಇಲ್ಲ ಸರ್, ನಾನು ಕಾಶ್ಮೀರದೊಳಗೆ ಇಲ್ಲ. ಇವು ಸೇಬು ಹಣ್ಣು ಅಂದರೆ ಆ್ಯಪಲ್. ಹಾಂ, ಇವನ್ನ ಇಲ್ಲಿದ್ದೀನಿ. ಹೆಚ್ಚಾಗಿ ಆ್ಯಪಲ್ ಕಾಶ್ಮೀರದೊಳಗೆ ಬೆಳೀತಾರೆ, ಆ ಏರಿಯಾದೊಳಗೆ, ತಂಪು ಏರಿಯಾದೊಳಗೆ ಬೆಳೀತಾರೆ ಅಂತ ಸುದ್ದಿದೆ. ಬಟ್ ನಾನಿಲ್ಲಿ ಬಂದಿದ್ದು ಹಾಂ ಒನ್ ನಂಬರ್ ಟೇಸ್ಟ್ ವೇವ್. ಹ್ಞೂ ಕಾಶ್ಮೀರ್ ಆ್ಯಪಲ್ ಬಂದರೂ ಇಷ್ಟು ಟೇಸ್ಟ್ ಇರ್ತಾವೋ ಗೊತ್ತಿಲ್ಲ ನನಗೆ. ಹ್ಞೂ ಇದು ಕಾ ಆ್ಯಪಲ್ ಇದು ನಾನು ನಿಮ್ಮ ಮುಂದೆ ತಿಂತಾ ಇದ್ದೀನಿ. ನಾನು ಸಕ್ಕರೆ ತಿಂದಂಗೆ ಅವು ಕಾಯಿ. ಇದು ಎಲ್ಲಿ ಗೆಸ್ ಮಾಡಿರಿ ಇದು? ಹ್ಞೂ ಇದು ಬರಗಾಲ ನಾಡು ವಿಜಯಪುರ ಡಿಸ್ಟಿಕ್ ಒಳಗೆ ನಾಗಠಾಣ್ ಅಂತ ಗ್ರಾಮದಲ್ಲಿ ಒಬ್ಬ ಸಾಹಸಿ ರೈತ ಗಣೇಶ್ ಕಿಚಡಿ ಸರು ಇದನ್ನು ಬೆಳೆದಿದ್ದಾರೆ. ಹಾಂ, ಬಿಜಾಪುರದಲ್ಲಿ ಬರಗಾಲ ನಾಡಿನಲ್ಲಿ ಸೇಬು ಬೆಳಿತಾರೆ ಅಂದರೆ ಯಾರೂ ನಂಬೋದಿಲ್ಲ. ಅವ್ರು ಬೆಳೆದು ತೋರಿಸಿದ್ದಾರೆ. ನಾನು ನಿಂತು ಶೂಟಿಂಗ್ ಮಾಡ್ತಾಯಿದ್ದೀನಿ ನಾನು. ಬನ್ನಿ ಅವ್ರ ಜೊತೆ ಮಾತಾಡೋಣ. ಹ್ಞೂ, ಅವ್ರು ಇದನ್ನು ಹ್ಯಾಂಗೆ ಬೆಳೆದ್ರು, ಹ್ಯಾಂಗೆ ಇದು ಪ್ರೇರಣೆ ಆಯ್ತು ಅವ್ರ ಬಾಯಿಂದ ಕೇಳೋಣ. ಹಾಂ, ಬನ್ನಿ ರೈತ ಬಾಂಧವರೇ, ಅವ್ರ ಜೊತೆ ನಾವು ಮಾತಾಡೋಣ. ಹ್ಞೂ ಸರ್ ನಮಸ್ಕಾರ, ತಮ್ಮ ಹೆಸರು ಹೇಳಿ ಸರ್.
ನಮಸ್ಕಾರ ಸರ್. ಗಣೇಶ ಸತ್ಯನಾರಾಯಣ ಕಿಚಡಿ, ಬಿಜಾಪುರ ಜಿಲ್ಲಾ, ಬಿಜಾಪುರ ತಾಲೂಕು, ನಾಗಠಾಣ ಗ್ರಾಮದಲ್ಲಿದು.
ಹ್ಞೂ ಹ್ಞೂ
ಇದು ಸೇಬು ಹಾಗೆ ಅಗಿ ತಂದಿದ್ದು ನಾವು ಕೋಲಾರದಲ್ಲಿ ಸಚಿನ್ ಬಾಲ್ಗೊಂಡದ್ರಂತಕ ಮುನ್ನೂರ ಅರವತ್ತು ಅಗಿ ತಂದೇವ್ರು.
ಹ್ಞೂ
ಅಗಿ ತಂದದ್ರಾಗ ಒಂದೂವರೆ ವರ್ಷ ಆಯ್ತು ನಾವು ಪ್ಲಾಂಟೇಶನ್ ಮಾಡಿ.
ಹ್ಞೂ
ಈಗ ಒಂದೂವರೆ ವರ್ಷದಲ್ಲಿ ನಾವು ದ ಸೇಬು ಕಾಯಿ ಚಾಲು ಆಗ್ಯಾವ್ರಿ ನಮ್ಮಲ್ಲಿ.
ಹ್ಞೂ
ಇದಕ್ಕೆ ನಾವು ಏನು ಸರ್ಕಾರಿ ಗೊಬ್ಬರನೇ ಏನು ಹಾಕಂಗಿಲ್ಲ, ಬರೀ ತಿಪ್ಪಿ ಗೊಬ್ಬರ ಹಾಕ್ತೀವಿ ಇದಕ್ಕೆ.
ಹ್ಞೂ
ಮತ್ತು ಇದಕ್ಕೆ ದ್ರಾಕ್ಷಿ ಹೊಡಿಯುವಂತೆ ಔಷಧಗಳನ್ನ ಇದಕ್ಕೂ ಸ್ಪ್ರೇ ಮಾಡ್ಬೇಕಾಕದ್ರಿ ಇದಕ್ಕೆ.
ಹ್ಞೂ
ಅದರಿಂದ ಜಿ ಎ ಇದಕ್ಕೊಂದು ನಾಲ್ಕು ಸಲ ಮಾಡಬೇಕಾಗಿತ್ತು, ನಾವು ಎರಡೇ ಸಲ ಮಾಡಿದ್ವಿ. ಅದಕ್ಕೆ ಕಾಯಿ ಒಂದು ಸ್ವಲ್ಪ ದಪ್ಪ ಆಗಿಲ್ಲ ಇದು.
ಹ್ಞೂ
ನಾಲ್ಕು ಸಲ ಜಿ ಎ ಮಾಡಿದ್ರೆ ದಪ್ಪ ಆಗತ್ತೆ. ಇದೊಂದು ಫಸ್ಟ್ ಸಲ ನಮಗೂ ಅನುಭವ ಇರ್ಲಾರ್ದಕ್ಕೆ ಇದು ಫಸ್ಟ್ ಟೈಮ್ ಈ ಥರ ಬಂದದ್ರಿ. ಕಾಯಿ ಒಂದು ಸ್ವಲ್ಪ ಸಣ್ಣ ಆಗ್ಯದ.
ಹಾಂ, ರೈಟ್ ಸರ್. ಈಗ ನೀವು ಇದನ್ನು ಬೆಳಿಬೇಕೇ ಅಂತ ಮನಸ್ಸಿನೊಳಗೆ ಹ್ಯಾಂಗೆ ಬಂತು?
ಹ್ಞೂ ಹೇಳಿ ಸರ್. ಇಲ್ಲ,
ಸೇಬು ಇಲ್ಲಿ ಬೆಳೀತಾವೆ ಬಿಜಾಪುರದೊಳಗೆ ಅಂತ ನಿಮ್ಗೆ ಹ್ಯಾಂಗೆ ಬಂತು ಮನೆ?
ಯಾಕಂದ್ರೆ ಸರ್ ಇದು ನಾವು ಯೂಟ್ಯೂಬ್ದಲ್ಲಿ ಅದೆಲ್ಲ ನೋಡ್ತೇವೆ ಸರ್.
ಹಾಂ
ಅಣ್ಣ variety, H R M ninety nine, Dorsett gold ಇವೆಲ್ಲ ಹಾಟ್ ಕ್ಲೈಮೇಟ್ಗೆ ಸೇಬು ಬರತ್ತಂತಂದು ನಾ ಎಲ್ಲ ನೋಡಿದ್ದಾರೆ.
ಹ್ಞೂ ಹಾಂ
ನೋಡಿಕೊಂಡು ನಾವು ಇಲ್ಲಿ ನಮ್ಮ ಬಿಜಾಪುರದಲ್ಲಿ ಸಚಿನ್ ಬಾಲ್ಗೋಡ್ರ ಅಂತಕ್ಕೆ ಹೋಗಿ ಅಗಿ ಸಿಗ್ತಾವತ್ತಂದ್ರು. ಅಲ್ಲಿ ಹೋಗಿ ಅಗಿ ತೊಗೊಂಡು ಬಂದ್ರೆ ಒಂದು ಅಗಿಗೆ ಎರಡು ನೂರ ಐವತ್ತು ರೂಪಾಯಿಗೆ ಒಂದು ಚಾರ್ಜ್ ಮಾಡಿದ್ರಿ ಅವರು.
ಹ್ಞೂ ಹಾಂ
ಮುನ್ನೂರ ಅರವತ್ತು ಅಗಿ ತೊಗೊಂಡು ಬಂದ್ರೆ ನಾನು ತೊಗೊಂಡು ಬಂದು ಇಲ್ಲಿ ಪ್ಲಾಂಟೇಶನ್ ಮಾಡಿ ನಾನು ಒಂದು ಇಲ್ಲಿ ನಮ್ಮ ಬಿಜಾಪುರದಲ್ಲಿ ಬರಗಾಲ ಪ್ರದೇಶದಾಗ ನಾವು ಯಾಕೆ ಸೇಬು ಬೆಳಿಬಾರ್ದು, ಅದಕ್ಕೆ ನಾವು ಸೇಬು ಬೆಳೆಯೋದು ಒಂದು ಬೆಳಿಬೇಕಂತಂದು ನಾವು ಇದು ಟ್ರೈ ಮಾಡಿ ಸೇಬು ಬೆಳೀತಾ ಇದ್ದೀವಿ ಸರ್.
ಹಾಂ ಹ್ಞೂ ಹ್ಞೂ ಬೇಡ. ಒಟ್ಟು ಎಷ್ಟು ಎಕರೆ ಅದ ಸರ್?
ಇದು ನಮ್ಮದು ಟೋಟಲ್ ಹೊಲ ಇದು ಹತ್ತು ಎಕರೆ ಇಪ್ಪತ್ತೆರಡು ಗುಂಟೆ.
ಹಾಂ, ಇದ್ರೊಳಗೆ ಸೇಬು ಎಷ್ಟು ಎಕರೆ ಮಾಡಿರಿ?
ಸೇಬು ಒಂದು ಎಕರೆ ಮಾಡೀವ್ರಿ ಸರ್ ಇದು.
ಒಂದು ಎಕರೆ.
ಹಾಂ, ಮುನ್ನೂರ ಅರವತ್ತು ಗಿಡ ಕುಂತವ್ರಿ ಒಂದು ಎಕರೆ ಎಕರೆ.
ಎಷ್ಟು ಗಿಡ ಕುಂತವ್ರಿ ಸರ್ ಒಂದು ಎಕರೆದ? ಮುನ್ನೂರ ಅರವತ್ತು ಗಿಡ.
ಹಾಂ ರೀ.
ಹಾಂ, ಅಂದ್ರೆ ಈ ಡಿಸ್ಟೆನ್ಸ್ ಏನಿದೆ ಸರ್ ಸಾಲಿನಿಂದ ಸಾಲಿಗೆ?
ಸಾಲಿಂದ ಸಾಲಿಗೆ ಹತ್ತು ಫೂಟು, ಗಿಡದಿಂದ ಗಿಡಕ್ಕೆ ಹತ್ತು ಫೂಟು ಸೈಜ್ ಇಟ್ಟಿವ್ರಿ.
ಹಾಂ, ಇಟ್ಟಿರಿ.
ಹ್ಞೂ ರೀ.
ಒಂದು ಎಕರೆಗೆ ಮುನ್ನೂರ ಅರವತ್ತು ಗಿಡಗಳು.
ಮುನ್ನೂರ ಅರವತ್ತು ಗಿಡ ಕೂತಾರೆ ನಮ್ಮವ್ರು. ಹ್ಞೂ,
ಇದು ಫಸ್ಟ್ ಪೀಕು ಏನು ಮೊದಲು ತಗೊಂಡಿರು?
ಎಲ್ಲಿ ಇದೇ ಫಸ್ಟ್ ಪೀಕ್ ರೀ, ಇದೇ ಫಸ್ಟ್ ಪೀಕ್ ನಾವು ತೆಗೆದಿದ್ರಿ.
ಇದೇ ಫಸ್ಟ್. ಹಾಂ, ಈಗ ಕಾಯಿ ಸ್ವಲ್ಪ ಸಣ್ಣಾಗಿ ರುಚಿ ಇವೆ, ಏಕ ನಂಬರ್ ರುಚಿ ಇವೆ.
ಹಾಂ,
ಸಣ್ಣಾಗಿದ್ದಕ್ಕೇನು ಮಳೆ ಇರಲಾರ್ದಕ್ಕೆ ಏನಿದು ಅಂತೀರ?
ಈ ಸಲ ಬಿಸಿಲೊಂದು ಜಾಸ್ತಿ ಅದ ರೀ, ಅದಕ್ಕೋಸ್ಕರ ಕಾಯಿನೂ ದಪ್ಪಾಗಿಲ್ಲ.
ಹಾಂ
ಒಂದು ಸ್ವಲ್ಪ ಇದಕ್ಕೆ ಔಷಧ ಒಂದು ಸ್ವಲ್ಪ ಜಿ ಎ ಅಂತ ಸ್ಪ್ರೇ ಮಾಡ್ತೀವಲ್ಲ ಅದು, ಇದು ನಾಲ್ಕು ಸಲ ಮಾಡ್ಬೇಕಂತ್ರಿ.
ಹಾಂ ಹಾಂ
ನಮ್ಗೆ ಗೊತ್ತಾಗ್ಲಾರ್ದಕ್ಕೆ ಎರಡೇ ಸಲ ಮಾಡಿದ್ದೆ.
ಹಾಂ
ಎರಡು ಸಲ ಮಾಡಿದಕ್ಕೆ ಒಂದು ಸ್ವಲ್ಪ ಸೈಜ್ ಕಡಿಮೆ ಆಗಿದೆ.
ಹಾಂ
ನೆಕ್ಸ್ಟ್ ಮುಂದಿನ ವರ್ಷ ಮತ್ತೆ ಪ್ರಯತ್ನ ಮಾಡಿ ಮತ್ತೊಂದು ಸೈಜ್ ತರಲಿಕ್ಕೆ ಪ್ರಯತ್ನ ಮಾಡ್ತೀನಿ ರೀ.
ಹಾಂ
ಅದು
ಹಾಂ ಸರ್, ಇದು ಸೇಬು ಹಣ್ಣು ಈ ಏರಿಯಾದಾಗ ನೀವು ಒಬ್ಬರೇ ಹಾಕಿರೋ ಮತ್ತೆ ಯಾರಾದರೂ ಹಾಕ್ಯಾರ?
ಇಲ್ಲಿ ಈ ಏರಿಯಾದೆಲ್ಲ ಒಬ್ಬನೇ ಹಾಕಿದ್ರಿ ಇಲ್ಲಿ.
ನೀವು ಒಬ್ಬರೇ ಹಾಕಿದ್ದು.
ಹಾಂ, ಒಬ್ಬರೇ ರೀ,
ಸಚಿನ್ ಬಾಲ್ಗೊಂಡವರು ಪ್ರೇರಣೆ ಇದು.
ಪ್ರೇರಣೆಯಿಂದ. ಹಾಂ ರೀ.
ಹಾಂ
ಮತ್ತು ಅವ್ರಿ ಮತ್ತು ನಮ್ಮ ತೋಟಕ್ಕೆ ಇದು ರೈತ ಸಂಪರ್ಕ ಕೇಂದ್ರದವ್ರು ಅಶ್ವಿನಿ ಮೇಡಮ್ ಅಂತ ಅದಾರ ರೀ, ಮತ್ತು ಪಟ್ಟಿನ ಪಟ್ಟಿನ ಶೆಟ್ಟಿ ಸರ್ ಅದಾರ ರೀ, ಮತ್ತು ಬಸು ಕೆಂಬಾವಿ ಅಂತ ಅದಾರ ರೀ.
ಹಾಂ ಹಾಂ ಹಾಂ
ಅವರೆಲ್ಲ ಬಂದು ನಮಗೆ ಇಲ್ಲಿ ಮಾರ್ಗದರ್ಶನ ಕೊಟ್ರಿ. ಅವರು ಮಾರ್ಗದರ್ಶನ ಕೊಟ್ಟು ಇಂತಿಂತ ಹಿಂಗೆ ಇದು ಸ್ಪ್ರೇ ಮಾಡಿರಿ ಮಟ್ರಿ ಅಂತಂದು ಹೇಳಿದ್ರಿ.
ಹಾಂ ಹ್ಞೂ
ತೋಟಗಾರಿಕೆದಾಗ ಸರ್ ಅದಾರ ರೀ, ನಮ್ಮ ನಾಲ್ಕು ಮತಕ್ಷೇತ್ರಕ್ಕೆ ನಮ್ಮ ನಾಲ್ಕು ಏರಿಯಾಗೆ ಬರೋರು ಗ್ರಾಮ ಸೇ ಗ್ರಾಮ ಸೇವಕರು ರೀ.
ಹಾಂ ಹಾಂ
ಅವರು ಬಂದೆಲ್ಲ ನೋಡಿ ಅವರು ಇಂತಿಂಥ ಔಷಧ ಹೊಡ್ರಿ ಮಾಡಿರಿ ಅಂತಂದು ಹೇಳಿದ್ರಿ.
ಹಾಂ
ಅದಕ್ಕೋಸ್ಕರ ನಾವು ಇದು ಚಾಲು ಮಾಡಿದ್ವಿ ರೀ.
ಹಾಂ
ಅವ್ರಿಗೆ ಮತ್ತು ತಳಕೇರಿ ಮೇಡಮ್ ಅಂತ ಅದಾರ ರೀ, ತೋಟಗಾರಿಕೆ ಆಫೀಸರ್ ತಳಕೇರಿ ಮೇಡಮ್ ಅವ್ರು ಅವರು ಬಂದು ನೋಡ್ಕೊಂಡು ಹೋಗಿ ಎಲ್ಲ ಚೆನ್ನಾಗೈತೆ ಇದು, ಮತ್ತು ಈ ಥರದ್ದು ಎಲ್ಲ ಮಾಡ್ಕೊತ ಹೋಗ್ರಿ ನೀವು, ಚಲೋ ಹಾಕದ, ಈ ಥರ ಯಾರೂ ಮಾಡಿಲ್ಲ, ನಿಮಗೆ ನಿಮಗೆ ನಾವು ಗೌರ್ಮೆಂಟಿಂದ ಯಾವುದೂ ಸವಲತ್ತು ಕೊಡ್ಲಿಕ್ಕೆ ಆಗಲಿಲ್ಲ.
ಅದ ರೀ. ಹ್ಞೂ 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 ಹ್ಞೂ
ಯಾಕಂದರೆ ನಮ್ಮ ಬಿಜಾಪುರ ಜಿಲ್ಲಾದೊಳಗೆ ಸೇಬುಕ್ಕೆ ಏನೋ ಒಂದು ಅಗಿ ಪ್ಲಾಂಟೇಶನ್ಕಾಯ್ತು, ಡ್ರಿಪ್ದಾಯ್ತು, ಯಾವುದೂ ಕೊಡಕ್ಕೆ ಬರಂಗಿಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಯಾವೂ ಕೊಡಲಿಲ್ಲ ನಮಗೆ. ಆದರೂ ಇರಲಿ ಬಿಡು ಅಂತ ನಾವು ಸ್ವಂತ ಖರ್ಚು ಮಾಡಿಕೊಂಡು ನಾವು ಮಾಡಿದ್ವಿ ಸರ್. ಇದು
ಇದು ಸೇಬು ಹಣ್ಣು ಗರ್ಸ್ ಭೂಮಿಯೊಳಗೆ ಬೆಳೀತಾನೆ, ಎಲ್ಲ ಭೂಮಿಯೊಳಗೆ ಬೆಳೀತದೆ.
ಇಲ್ಲ, ಎಲ್ಲ ಭೂಮಿಯಲ್ಲಿ ಬೆಳೀತದ್ರಿ ಇದು. ಹಾಂ, ಎಲ್ಲ ಭೂಮಿಯಲ್ಲಿ ಬೆಳೀತದ್ರಿ ಇದು. ಅದಕ್ಕೊಂದು ಸ್ವಲ್ಪ ನೀರು ಹೆಚ್ಚಿಗೆ ಇರ್ಬೇಕು ರೀ.
ಹಾಂ, ನೀರು ಹೆಚ್ಚಿಗೆ ಎಲ್ಲಿ ಬೇಕಾದರೂ ಬೆಳೀತದೆ.
ನೀರು ಹೆಚ್ಚಿತ್ತಂದ್ರೆ ತನಗೆ ಎಲ್ಲಿ ಬೇಕಾದಲ್ಲಿ ಆದ್ರೆ ಬೆಳಿಬೋದು ಇದು, ಬೆಳಿಬೋದು ಇದು.
ಓಕೆ.
ರೀ. ಹತ್ತು ಬೈ ಹತ್ತು ಸೈಜ್, ಗಿಡದಿಂದ ಗಿಡಕ್ಕೆ ಹತ್ತು ಬೈ ಹತ್ತು ರೀ. ಮತ್ತು ಸಾಲದಿಂದ ಸಾಲಿಗೆ ಹತ್ತು ಬೈ ಹತ್ತು. ಮತ್ತು ಇದು ಹಚ್ಚಬೇಕಾದ್ರೆ ಎರಡೂವರೆ ಫೂಟ್ ಗುಮ್ಮ ಹಡ್ಬೇಕು ರೀ ಇದು. ಅದಕ್ಕೆ ಸಿಂಗಲ್ ಸೂಪರ್ ಫಾಸ್ಫೇಟ ಮತ್ತು ತಿಪ್ಪಿ ಗೊಬ್ಬರ, ಬೇವಿನ ಹಿಂಡಿ ಅದೆಲ್ಲ ಹಾಕ್ಬೇಕು ರೀ. ಅದಕ್ಕೆ ಹಾಕಿ ನಾ ಡ್ರಿಪ್ ಮಾಡಿಕೊಂಡು ನಾವು ಅಗಿ ಹಚ್ಚಿದೇವ್ರಿ ಇದು. ಅಗಿ ಹಚ್ಚಿ ಒಂದೂವರೆ ವರ್ಷ ಆಗಿತ್ತು. ಒಂದೂವರೆ ವರ್ಷ ಆದಮೇಲೆ ಚಾಟ್ನಿ ಮಾಡಿ ಮತ್ತು ಅದಕ್ಕೆ ತಪ್ಪಲ ಉದುರಿಸಿ ಅದಕ್ಕೆ ಕಾಯಿ ಹಿಡಿದಿವ್ರಿ. ಅದು ಡಾರ್ಮೆಕ್ಸ್ ಹಚ್ಚಬೇಕು. ಡಾರ್ಮೆಕ್ಸ್ ಹಚ್ಚಿಂದ ಅದು ಹೂ ಬಂದು ಕಾಯಿ ಹಿಡಿತದ್ರಿ ಅದು. ಅದಕ್ಕೆ ನಾವು ದ್ರಾಕ್ಷಿಗೆ ಹೆಂಗೆ ಔಷಧ ಹೊಡಿತೇವೆ ನೋಡ್ರಿ, ಆ ಟೈಪ್ ಎಮ್ ಫಾರ್ಟಿ ಫೈವ್, ಬಾವಿಸ್ಟನ್ನ ಮತ್ತು ರೋಡೋಮಿಲ್ಲ ಗೋಲ್ಡ್ ಮತ್ತು ಟಾನಿಕ್ ಅವೆಲ್ಲ ಸ್ಪ್ರೇ ಮಾಡ್ಕೊತ ಜಿ ಎ ಜಿ ಎ ಒಂದು ನಾಲ್ಕು ಸಲ ಸ್ಪ್ರೇ ಮಾಡ್ಬೇಕು ರೀ. ನಾ ಬರೀ ಎರಡೇ ಸಲ ಮಾಡಿದೆ, ಒಂದು ಸ್ವಲ್ಪ ಕಾಯಿ ಸಣ್ಣ ಆಯ್ತು ರೀ. ನಾಲ್ಕು ಸಲ ಜಿ ಎ ಮಾಡಿದ್ರೆ ಭಾಳ ಒಳ್ಳೇದು ರೀ ಅದಕ್ಕೆ. ನೋಡಿರಿ, ಈ ಟೈಮ್ದಲ್ಲಿ ಈ ಸೇಬ್ ಅದಲ್ಲ ರೀ, ಕಾಶ್ಮೀರ್ ಸೇಬು ಈ ಟೈಮ್ದಲ್ಲಿ ಸಿಗಂಗಿಲ್ಲ ರೀ. ಈಗ ಈಗ ಏನು ಸಿಕ್ಕರು ಸ್ಟೋರೇಜ್ದಾಗ ಇಟ್ಟಿದ್ದ ಮಾಲೇ ಸಿಗಬೇಕು. ನಮ್ಮ ಬಿಜಾಪುರದ ಈ ವೆರೈಟಿ ಹಚ್ಚಿದ್ರೆ ಈ ಟೈಮ್ದಾಗ ಕಾಯಿ ಬರತ್ತೆ ರೀ. ಇದಕ್ಕೆ ರೇಟನ್ನು ಚಲೋ ಸಿಗ್ತದೆ ಮತ್ತು ಇದ್ರದಿಂದ ಲಾಭನೂ ಆಕ್ಕದ್ರಿ ಇದು.
ಮತ್ತು ಸರ್, ಇದಕ್ಕೆ ಬೆಳೆಯೋದ್ರಿಂದ ನೀರು ಮತ್ತು ಇದನ್ನ ಏನು
ಹಾಂ, ನೀರು ಬೇಕು ರೀ. ನೀರು ಒಂದು ಸ್ವಲ್ಪ ಇದು ಕಾಯಿ ಹಿಡ್ದಾಗ ಒಂದು ಸ್ವಲ್ಪ ಜಾಸ್ತಿ ಬಿಡಬೇಕಾಗತ್ತೆ ರೀ. ಅದು ಜಾಸ್ತಿ ಬಿಡಬೇಕು, ಒಂದು ಸ್ವಲ್ಪ ಔಷಧ ಸ್ಪ್ರೇ ಮಾಡಬೇಕು. ಔಷಧ ಸ್ಪ್ರೇ ಮಾಡಿದ್ರೆ ಎಲ್ಲ ಕ್ವಾಲಿಟಿ ಎಲ್ಲ ಚೆನ್ನಾಗಿ ಬರುತ್ತೆ ರೀ. ಇದು ಸೇಮ್ ಸ್ವೀಟ್ ಸಕ್ರೆ ತಿಂದಂಗೆ ಸ್ವೀಟ್ ಆ ಟೈಪ್ ಇರ್ತದೆ ರೀ ಇದು. ಅದೇ ಈಗ ನೀವು ಕಾಶ್ಮೀರ ತಂದು ತಿನ್ರಿ, ಈಗ ಅದಕ್ಕೆ ಸಪ್ಪು ಇರ್ತದೆ ರೀ. ಯಾಕಂತಂದ್ರೆ ಅದು ಸ್ಟೋರೇಜ್ ಇಟ್ಟಿದ್ದ ಮಾಲ್ ಇರ್ತದೆ ರೀ ಅದು, ಅದಕ್ಕೋಸ್ಕರ ರೀ.
ಮತ್ತು ಮಾರ್ಕೆಟ್ ಸೆಲ್ಲಿಂಗ್ ಸರ್ ಏನು ಮಾಡ್ತಾರೆ?
ಮಾರ್ಕೆಟ್ ಐತೆ ನೋಡ್ರಿ ಇಲ್ಲಿ ಕೆ ಬಿಜಾಪುರ ಮಾರ್ಕೆಟ್ ಇಲ್ಲಿ ಮುಸ್ತಾಕ್ ಬಾಗವಾನ್ ಹತ್ತದ ರೀ, ಅವರಲ್ಲಿ ಹೋಗಿ ಹಚ್ತೇವೆ ರೀ. ಒಂದು ಬಾಕ್ಸ್ ಅದಲ್ಲ ರೀ ಹನ್ನೆರಡು ನೂರು, ಹದಿಮೂರು ನೂರು, ಹದಿನಾಲ್ಕು ನೂರು, ಕ್ವಾಲಿಟಿ ದಪ್ಪ ಇದ್ದಿದ್ದು ಹದಿನೈದು ನೂರು ತನಕ ಹೋಗ್ತದೆ ರೇಟ್ ರೀ.
ಏನು ಅವರು ಇಲ್ಲೇ ಬಂದು ಒಯ್ತಾರೆ, ನೀವು ಒಯ್ಬೇಕು ರೀ?
ಇಲ್ಲ, ನಾವು ಮಾರ್ಕೆಟಿಗೆ ತೊಗೊಂಡು ಹೋಗ್ಬೇಕು ರೀ, Bijapur A P M C ಮಾರ್ಕೆಟ್ಗೆ.
ಸರ್, ಇದು ಹಚ್ಬೇಕಾದ್ರೆ ರೀ ಈಗ ಎಷ್ಟು ಡೀಪ್ ಹಡ್ಡಿ ರೀ?
ಹ್ಞೂ ರೀ. ಇದು ಎರಡೂವರೆ ಫೂಟ್ ಗುಮ್ಮ ಅಡ್ಡೇವ್ರಿ, ಎರಡೂವರೆ ಫೂಟ್ ಅಗಲಿ ಇರ್ತದೆ ರೀ.
ಹಾಂ ರೀ.
ಹಚ್ಚಿ ಗೊಬ್ಬರ ಅದು ಹಾಕಿ ನಾವು ಸಸಿ ನಾಟಿ ಮಾಡೇವ್ರಿ ಇದು.
ನಾಟಿ ಮಾಡಿರಿ.
ಹ್ಞೂ ರೀ.
ಬಟ್ ಇದಕ್ಕೇನು ಆರ್ಗ್ಯಾನಿಕ್ ಗೊಬ್ಬರ ಇದು?
ಹಾಂ, ಆರ್ಗ್ಯಾನಿಕ್ ರೀ ಎಲ್ಲ ಇದಕ್ಕೆ ಆರ್ಗ್ಯಾನಿಕ್ ರೀ. ಮತ್ತು ಯಾವ ಏನೋ ಸರ್ಕಾರಿ ಗೊಬ್ಬರ ಕೊಟ್ಟಿಲ್ಲ ರೀ ಇದಕ್ಕೆ, ಏನೂ ಕೊಟ್ಟಿಲ್ಲ ರೀ.
ಸರ್ಕಾರಿ ಗೊಬ್ಬರ ಯಾವುದು?
ನಮ್ಮಲ್ಲಿ ಟೋಟಲ್ ಇದು ಸೇಬ್ ಒಂದೇ ಅಲ್ರಿ ಇದು, ನಮ್ಮಲ್ಲಿ ನಲ್ವತ್ತೈದು ಥರ ಹಣ್ಣಿನ ಗಿಡ ಅದಾವೆ ರೀ.
ಹಾಂ
ಎಲ್ಲ ಥರನೂ ಎರಡೆರಡು ಗಿಡ ಹಚ್ಚೀವಿ ರೀ. ಇದು ಇದು ಒಂದೇ ಮಾತ್ರ ಒಂದು ಎಕರೆ ಹಚ್ಚೀವಿ ರೀ. ಇಲ್ಲಿ ನಮ್ಮಲ್ಲಿ ಕಾಜು ಬರತ್ತೆ ರೀ, ಮತ್ತು ಪಿನೇನ್ ಬಟ್ರ್ ಬರ್ತದೆ, ಸ್ಟಾರ್ ಫ್ರೂಟ್ ಬರ್ತದೆ, ಮತ್ತು ಆ್ಯಪಲ್ ಬೇರ್ ಬರ್ತದೆ ರೀ. ಇಂಥವೆಲ್ಲ ಒಂದು ನಲ್ವತ್ತೈದು ಐಟಮ್ ಹಣ್ಣಿನ ಗಿಡ ಹಚ್ಚೀವಿ ರೀ.
ಹಾಂ
ಹ್ಞೂ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟು.
ಮಳೆಗಾಲದಾಗೆಲ್ಲ ಫುಲ್ ತುಂಬಿಡ್ತೇವೆ ರೀ ಇದು.
ಹಾಂ.
ಮತ್ತು ನೀರು ಹೆಂಗೆ ನಮಗೆ ಮೂರು ಬೋರ್ ಅದಾವ್ರಿ ಇಲ್ಲಿ ಹೆಂಗೂ ರೀ. ನಮ್ಮ ಮೂರು ಬೋರ್ ನೀರು ಬ್ಯಾಸ್ಗೆಗೆ ಈ ಸಲ ಮದ್ರಾಗ ಮಳೆ ಇಲ್ಲ ರೀ, ನೀರು ಕ ಸಣ್ಣ ಹೊಗೆ ಆತಾವ್ರಿ. ಅದಕ್ಕೆ ಇದು ಸ್ಟೋರೇಜ್ ಸಲುವಾಗಿ ಇದು ಉದ್ದಿಗೆ ಎರಡು ನೂರ ಎಪ್ಪತ್ತು ಫೂಟು, ಅಗಲಿಗೆ ಒಂದು ನೂರ ಎಪ್ಪತ್ತು ಫೂಟು, ಡೀಪ್ ಇಪ್ಪತ್ತೆಂಟು ಫೂಟ್ ಗುಮ್ಮದ್ರಿ ಇದು. ಟೋಟಲ್ ಇದು ಏರಿಯಾ ನೋಡಿದ್ರೆ ಒಂದು ಎಕರೆ ಕೃಷಿ ಹೊಂಡದ್ರಿ ನೋಡ್ರಿ ಇದು.
ಒಂದು ವರ್ಷಕ್ಕೆ ರೀ ಒಂದು ಒಂದು ಎಕರೆ ರೀ.
ಹಾಂ, ಒಂದು ಎಕರೆ ಕೃಷಿ ಹೊಂಡ ಅದ್ರಿ ಇದು.
ಬಟ್ ಇದು ತುಂಬಬೇಕಂದ್ರೆ ಭಾಳ ದಿನ ಆಗುತ್ತೆ ರೀ.
ಹಾಂ, ತುಂಬಬೇಕಾದ್ರೆ ಮಳೆಗಾಲದಾಗ ಏನು ಇರ್ತಾರೆ ಎಲ್ಲ ಮಳೆಗಾಲ ನೀರೆಲ್ಲ ಇದ್ರಾಗ ಸ್ಟಾಕ್ ಮಾಡಿಬಿಡ್ತೀವಿ ರೀ.
ಹಾಂ.
ಇದರಿಂದ ನೀರು ಆ ಕಡೆ ಗಿಡಗಳಿಗೆಲ್ಲ ಬಿಡ್ತೀವಿ ರೀ ನಾವು.
ಅಷ್ಟು ನೀರು ಇದ್ರೊಳಗಿಂದ.
ಹಾಂ, ಬಿಡ್ತೇವೆ ರೀ. ಅದ್ರಾಗ ಇದು ಗೋರ್ಮೆಂಟ್ ಇದು ಫಂಡ್ ಬರಬೇಕಾಗೈತೆ ರೀ. ನಮ್ಮ ಕೊರೋನಾ ಇದ್ದಿದ್ದಕ್ಕೆ ಗೋರ್ಮೆಂಟದಲ್ಲಿ ದುಡ್ಡು ಇರ್ಲಾರ್ದಕ್ಕೆ ನಮ್ಗೆ ಇದ್ರದ್ದು ಸಬ್ಸಿಡಿ ಯಾವೂ ಕೊಟ್ಟಿಲ್ಲ ರೀ ನಮಗೆ ಇನ್ನೂ ತನನು.
ಇದು ಯಾವ ಗಿಡ ಸರ್ ಇದು?
ಇದು ನೀಲ್ಕಾಯಿ ರೀ. ಎಲ್ಲ ಕಡೆ ಕರಿ ನೀಲ್ಕಾಯಿ ಸಿಗ್ತಾವೆ, ಆದ್ರೆ ನಮ್ಮಲ್ಲಿ ಬಿಳಿ ನೀಲ್ಕಾಯಿನೂ ಸಿಗ್ತಾವೆ. ನಮ್ಮಲ್ಲಿ ಬಿಳಿ ನೀಲ್ಕಾಯಿ ಗಿಡ ನೋಡ್ರಿ ಇದು.
ಇದು ಹೆಂಗೆ ಏನು ರೀ ಇದು?
ಇದು ಐತೆ ನೋಡ್ರಿ, ಶುಗರ್ ಇದ್ದವ್ರಿಗೆ ಇದು ನೀಲ್ಕಾಯಿ ಭಾಳ ಬೆಸ್ಟ್ ಇದು ರೀ. ನೀರಿನ ಅಂಶ ಹೆಚ್ಚಿರ್ತದೆ ರೀ. ಇದ್ರ ಎಷ್ಟು ಹೆಚ್ಚಿಗೆ ತಿಂತಾರೆ ಶುಗರ್ದವ್ರಿಗೆ ಯಾವ ಇಫೆಕ್ಟ್ ಇಲ್ಲ ರೀ ಇದಕ್ಕೆ.
ಹ್ಞೂ. ಮತ್ತು ಇದರಿಂದ ಏನು ನಿಮಗೆ ಮಾರ್ಕೆಟ್ ಸೀಲಿಂಗ್ ರೀ ಏನು?
ಇದು ಮಾರ್ಕೆಟ್ ಸೇರಿಂಗ್ ಅಂತಲ್ಲ ರೀ. ಯಾರೇ ನಮ್ಮ ದೋಸ್ತರಿಗೆ ಬಂದ್ರಿ, ಅವ್ರಿಗೆ ಯಾವ ಟೈಮ್ದಾಗ ಬಂದರೂ ಒಂಥರ ಹಣ್ಣಿನ ಗಿಡ ಇರಬೇಕು. ಅವ್ರು ಬಂದದು ಒಂದು ನಾಲ್ಕು ಹಣ್ಣು ತಿಂದು ಹೋದ್ರೆ ನಮ್ಗೆ ಅದೇ ಸಂತೋಷ ರೈತರಿಗೆ.
ಗಿಡ ಏನು ಎದಕ್ಕೆ ಏನು ರೀ ಯೂಸ್ ರೀ ಇದು?
ಇದು ನೋಡ್ರಿ, ಮಸಾಲೆಗೆ ಹಾಕ್ತಾರಲ್ಲ ಚಕ್ಕಿ ರೀ, ಚಕ್ಕಿ ಗಿಡ ರೀ ಇದು.
ಹಾಂ
ಇದು ಯಾಕಂದ್ರೆ ಮಸಾಲೆ ಇದೆ ಬ ಯೂಸ್ ಮಾಡ್ತಾರೆ ಇದು ರೀ. ಅದ್ರ ಸಲುವಾಗಿ ಇದು ಒಂದು ನಾವು ಹಚ್ಚಿ ಒಂದು ಟೆಸ್ಟ್ ಮಾಡ್ಬೇಕಂತಂದು ಇದೊಂದು ಮಾಡಿದೇವೆ ರೀ. ಮತ್ತು ಅಲ್ಲೊಂದು ಅದ್ರ ಅದು ಮಸಾಲೆ ಅನ್ನಕ್ಕೆ ಅದಕ್ಕೆಲ್ಲ ಹಾಕ್ತಾರೆ ಪತ್ರಿಕೆ ಎಲೆ ರೀ, ಅದು ಎಲೆ ಗಿಡ ರೀ ಅದು.
ಹಾಂ. ಯಾವ್ದು ಕಾಯಿ ರೀ ಸರ್ ಇದು?
ಇದು ಪಿನಿಯನ್ ಬಟರ್ ಅಂತಾರೆ. ಇದು ಪಿ ಇದು ಹಣ್ಣು ಕೆಂಪಾಗಿ ಹಣ್ಣು ಆದಮೇಲೆ ತಿನ್ಲಿಕ್ಕೆ ಭಾಳ ಒಳ್ಳೇದು ರೀ ಇದು.
ಹಾಂ
ಇದೊಂದು ಪಿನಿಯನ್ ಬಟರ್ ಇದು ಗಿಡ ಹಚ್ಚಿದ್ರಿ. ಸ್ಟಾರ್ ಫ್ರೂಟ್ ಹಚ್ಚೀನಿ ರೀ. ಎಗ್ ಫ್ರೂಟ್ ಅದ, ಇದು ಎಗ್ ಫ್ರೂಟ್ ಗಿಡ ರೀ ಇದು.
ಸರ್ ಗಿಡ. ಹಾಂ.
ಇದು ಇನ್ನೂ ಕಾಯಿ ಬಿಟ್ಟಿಲ್ಲ ರೀ, ಇನ್ನು ಮೇಲೆ ಬಿಡ್ತದ್ರಿ ಇದು.
ಕಾಯಿ ಬಿಟ್ಟು ಎಗ್ ಫ್ರೂಟ್ ಗಿಡ ಅಂದ್ರೆ ಇದನ್ನು ಮಾರ್ಕೆಟ್ ಸೀಲಿಂಗ್ ರೀ ಏನು?
ಇದು ಎಗ್ ಫ್ರೂಟ್ ಗಿಡ ರೀ ಇದು. ಎಲ್ರಿ ಇವಾಗ ಇದು ತಿನ್ಲಿಕ್ಕೆ ಮನೆಗೆ ಯೂಸ್ ಮಾಡೋ ಸಲುವಾಗಿ ತಂದು ಇದು. ಈ ನಮ್ಮ ಬಿಜಾಪುರ ಡಿಸ್ಟಿಕ್ ನೋಡ್ರಿ, ಬರಗಾಲ ಅದ, ಇಲ್ಲಿ ಏನು ಬೆ ನೀರಿಲ್ಲ, ಏನು ಬೆಳೆಯೋದಿಲ್ಲ ಥರ. ಅದಕ್ಕೆ ನಾವು ಬೆಳೆದು ಮತ್ತೊಬ್ಬ ರೈತರಾದರೂ ಯಾರಾದರೂ ಇಂಥ ಹಣ್ಣಿನ ಗಿಡ ಹಚ್ಚಿ ಅವ್ರಿಗಾರ ಲಾಭ ಆಗಲಿ ತಂದು ಅದಕ್ಕೆ ಟೆಸ್ಟ್ ಮಾಡಿದ್ರಿ ಇದು. ನಾವೊಬ್ಬರು ಹಾಳಾದಂಗೆ ಮತ್ತೊಬ್ಬರು ಹಾಳಾಗಬಾರ್ದು, ಅದಕ್ಕೆ ನಾವು ಟ್ರಯಲ್ ಆಗಿ ಇಲ್ಲಿ ಎಲ್ಲ ಥರ ಹಣ್ಣಿನ ಗಿಡ ಬೆಳೆದಿದ್ರಿ ಇದು.
ಹಾಂ.
ಇದು ಯಾವ ಮಾವು ಸರ್ ಇದು?
ಇದು ರತ್ನಾಗಿರಿ ಆಪೂಸ್ ರೀ ಇದು. ಇದು ರತ್ನಾಗಿರಿ ಆಪೂಸ್ ಅಂತ ನಮ್ಮಲ್ಲಿ ಟೋಟಲ್ ಮಾವಿನಕಾಯಿ ರೀ ಗಿಡಗಳು ರೀ ಹನ್ನೆರಡು ವೆರೈಟಿ ಮಾವಿನ ಗಿಡ ಅದಾವೆ ರೀ.
ಹ್ಞೂ
ಒಂದೊಂದು ಕ ಎರಡೆರಡು ಎರಡೆರಡು ಎಲ್ಲ ಥರ ಜಾತಿ ಗಿಡ ಹಚ್ಚೇವ್ರಿ. ಯಾವ ಹೆಂಗೆ ಬರ್ತಾವೆ ನೋಡಬೇಕು ಅಂತಂದ್ರೆ.
ಹ್ಞೂ
ಇದು ಕೊಲ್ಹಾಪುರ ಆಪೂಸ್ ರೀ ಇದು. ರತ್ನಾಗಿರಿ ರತ್ನಾಗಿರಿದಕ್ಕೆ ತರ್ತಂದವ್ರಿ ಇದು.
ಕೊಲ್ಹಾಪುರ ಆಪೂಸ್ ರತ್ನಾಗಿರಿ ರೀ?
ಹ್ಞೂ, ರತ್ನಾಗಿರಿ ರೀ.
ಹಣ್ಣಿನ ಗಿಡ ರೀ ಇದು?
ಇದು ಕಾಜೂರ್ ಇದು. ಇದು ಹೆಚ್ಚಾನ ಹೆಚ್ಚು ಇದು ಗೋವಾ ಸೈಡ ಈ ಕಡೆ ರತ್ನಾಗಿರಿ ಸೈಡ ಜಾಸ್ತಿ ರೀ ಇದು ಬೆಳೆಯೋದು. ಅದಕ್ಕೆ ಒಂದು ಎರಡು ಗಿಡ ತಂದು ನಮ್ಮಲ್ಲಿ ಹೇಗೆ ಬರತ್ತೆ ನೋಡ್ಬೇಕಂತಂದು ಇದು ಹಚ್ಚಿದ್ರಿ ಎರಡು ಗಿಡ ರೀ. ಹೋದ ವರ್ಷ ಎರಡು ಗಿಡದಾಗ ರೀ ಒಂದು ನೂರ ಇಪ್ಪತ್ತು ಕಾಯಿ ಆಗಿದ್ದು ರೀ. ಈ ಸಲ ಐತೆ ನೋಡ್ರಿ ಮತ್ತೆ ಮುನ್ನೂರು ಕಾಯಿ ಆಗ್ಯಾವ್ರಿ ಈಗ ರೀ. ಇವು ಈಗೆಲ್ಲ ಸೀಸನ್ ಮುಗಿಯಾಕೆ ಬತ್ರಿ, ಈಗ ಎಲ್ಲರೂ ಎಲ್ಲೆಲ್ಲರೂ ಒಂದು ಅದಾವು. ಈಗ ಒಂದು ಮುನ್ನೂರು ಕಾಯಿ ಅಷ್ಟು ಈಗ ಕಾಯಿ ಇಟ್ಟೇವ್ರಿ ಈಗ ತೆಗೆದು.
ಸರ್ ಇದು
ಇದು ರಾಂಪಲ್ ರೀ. ಇದು ರಾಂಪಲ್ದು ಇದು ರಾಂಪಲ್ಲ, ಲಕ್ಷ್ಮಣ ಪಲ್ಲ, ಸೀತಾಫಲ ಅಂತ ಬರತ್ತೆ ನೋಡ್ರಿ. ಅದ್ರಾಗ ಇದು ರಾಂಪಲ್ ಇದು.
ರಾಮಫಲ ಏನು?
ಹ್ಞೂ ರೀ.
ಇದು ಯಾವ ಮಾವಿನಕಾಯಿ ಸರ್ ಇದು?
ಇದು ನೀಲಮ್ ಅಂತಂದ್ರಿ ಇದು.
ನೀಲಮ್.
ನೀಲಮ್ ಅದ ರೀ, ಮತ್ತು ರತ್ನ ಆಪೂಸ್ ಅದಾವ ರೀ. ಮತ್ತು ಕ ಉಪ್ಪಿನಕಾಯಿ ಸಲುವಾಗಿ ಅವು ಸ್ಪೆಷಲ್ ಇದು ಅವು ಹಣ್ಣು ಅದಾವೆ ನಮ್ಮಲ್ಲಿ. ಒಟ್ಟು ಹತ್ತು ಥರ ಮಾವಿನ ವೆರೈಟಿ ಅದಾವ ನೋಡ್ರಿ ನಮ್ಮಲ್ಲಿ.
ಮಾರ್ಕೆಟ್ ಸೆಲ್ಲಿಂಗ್ ಮಾಡ್ತೀರೇನು ಸುಮ್ಮ ತಿನ್ನೋಕತ್ತ?
ಏ ತಿನ್ನೋ ಸಲುವಾಗಿ ರೀ ಇವ್ರು. ಇವು ಈ ನಮ್ಮ ಬಿಜಾಪುರಕ್ಕೆ ಯಾವ್ದು ಬರ್ತದೆ ನೋಡ್ಕೊಂಡು ಅವು ಎಕರೆಗಟ್ಟಲೆ ಮುಂದೆ ಹಚ್ಚಿ ಮಾರ್ಕೆಟ್ಗೆ ಒಯ್ಯೋ ಸಲುವಾಗಿ ಅಂತಂದು ಟೆಸ್ಟ್ ಮಾಡೋಕೆ ಹಚ್ಚಿದ್ರಿ ಎಲ್ಲರಿಗೂ.
ಎಷ್ಟು ಗಿಡಗಳು ಅದಾವ್ರಿ ಸರ್ ಇವು?
ಇಲ್ಲಿ ನಮ್ಮಲ್ಲಿ ಒಂದು ಇಪ್ಪತ್ತೈದು ಗಿಡ ಅದಾವ್ರಿ ಮಾವಿನಕಾಯಿದು.
ಅಷ್ಟು ಮಾವು ಸೇರಿ
ಹಾಂ, ಎಲ್ಲ ಕ ಎಲ್ಲ ಸೇರಿ ಇಪ್ಪತ್ತೈದು ಥರದ ಅದಾವ್ರಿ ಗಿಡ.
ಎಲ್ಲ ಥರ ವೆರೈಟಿ ರೀ.
ಹಾಂ, ವೆರೈಟಿ ಚೇಂಜ್ ಅದಾವ್ರಿ ಎಲ್ಲ. ಒಂದೊಂದು ಮಾವಿನಕಾಯಿ ಐತೆ ನೋಡ್ರಿ ನಮ್ಮಲ್ಲಿ, ಇನ್ನೂ ಕಗ್ಗದ್ರಿ ಹಣ್ಣಾಗಿಲ್ಲ. ಎಂಟುನೂರ ಅರವತ್ತು ಗ್ರಾಮ್ ಒಂದೇ ಕಾಯಿ ಐತ್ರಿ ನಮ್ಮ ಸೈಜ್.
ಹಾಂ, ಎಲ್ಲ ಇದ್ರದ್ದು ಗಿಡ
ಅಲ್ಲೈ ಅಲ್ಲೈತ್ರಿ ಅದು. ಈಗ ತೋರಿಸ್ತೇನೆ ರೀ ನಿಮ್ಗೆ, ಕಾಯಿನೂ ಹರಿದ್ರಿ ಐತ್ರಿ ಇಲ್ಲಿ. ಓಕೆ. ಇದು ಮಲಗುಬಾರಿ ಗಿಡ ಇದು. ಇದು ಒಂದು ಕಾಯಿ ಸೈಜ್ ಎಂಟುನೂರ ಅರವತ್ತು ಗ್ರಾಮ್ ಐತೆ ನೋಡ್ರಿ ಸದ್ಯಕ್ಕೆ ಇದು.
ಇದ್ರದ್ದು ಈಗ.
ಹ್ಞೂ ರೀ.
ಹಾಂ, ಎಷ್ಟು ದಪ್ಪ ಆಗುತ್ತೆ ರೀ ಇದು ಕಾಯಿ?
ಹಾಂ, ಅಷ್ಟು ದಪ್ಪ ಆಕ್ಕದ್ರಿ ಕಾಯಿ ಇದು. ಇದು ಪೂರಾ ಹಣ್ಣಿಗೆ ಬರ್ಬೇಕಾದ್ರೆ ಒಂದು ಕೆ ಜಿ ಒಂದು ಹಣ್ಣು ಹಾಕದ್ರಿ ಇದು.
ಒಂದು ಕಾಯಿ ಒಂದು ಕೆ ಜಿ ರೀ.
ಹ್ಞೂ ರೀ.